ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಮಹಾಲಕ್ಷ್ಮಿ ಲೇಔಟಲ್ಲಿ ಲೊಕೇಟ್ ಆಗಿರುವಂತಹ ಒಂದು ದೇವಸ್ಥಾನಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಾಲಯ. ಇಲ್ಲಿ ನೋಡ್ತಾ ಇರ್ಬೋದು, ವೀರಾಂಜನೇಯ ರಾರಾಜಿಸ್ತಾ ನಿಂತ್ಕೊಂಡಿರೋಂಥ ಒಂದು ದೃಶ್ಯ. ನಾವು ಹೋಗಿದ್ದು ಶನಿವಾರ ಇತ್ತು, ಹಾಗಾಗಿ ಸ್ವಲ್ಪ ಜನ ಇದ್ದರು ಅಲ್ಲಿ. ಇಲ್ಲಿ ಬೆಂಗಳೂರಿಯನ್ಸ್ಗೆ ಇದು ಫೆಮಿಲಿಯರ್ ಪ್ಲೇಸಸ್ ಆಗಿರುತ್ತೆ. ನಾನ್ ಬೆಂಗಳೂರಿಯನ್ಸ್ಗೆ ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ, ಸ್ಯಾಟರ್ಡೆ ಹೋಗಿ, ನಿಮಗೆ ತುಂಬ ಜನ ಇರ್ತಾರೆ. ಇಲ್ಲಿ ತುಂಬ ಮೂವೀಸ್ ಎಲ್ಲ ಶೂಟಿಂಗ್ ಮಾಡಿದ್ದಾರೆ. ಒಂದಿನ ಹೋಗ್ಬಿಟ್ಟು ಎಲ್ಲ ದೇವರ ದರ್ಶನ ಇಲ್ಲೇ ಮಾಡಿಕೊಂಡು ಬರಬಹುದು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದರೆ ನಿಮಗೆ ಬುಕ್ಸ್ ಎಲ್ಲ ಸಿಗುತ್ತೆ. ಈ ಥರ ದೇವರ ಕತೆಗಳ ಬುಕ್ಸು, ಆಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ಸಿಗುತ್ತೆ ಅಲ್ಲಿ. ದೇವರಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಥಿಂಗ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಒಂದು ಸ್ಟೇಜ್ ಎಲ್ಲ, ಅಲ್ಲಿ ನಿಮಗೆ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ ಹನುಮ ಜಯಂತಿ ಆ ಥರ ಎಲ್ಲ ಇದ್ದಾಗ. ಅದಲ್ದಿರ ಕೆಳಗಡೆ ಒಂದು ಮೆಡಿಟೇಷನ್ ರೂಮ್ ಇದೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ನನಗೂ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ತುಂಬ ದಿನಗಳಿಂದ ಹೋಗ್ತಾ ಇದ್ದೆ. ಅಲ್ಲಿ ಮೆಟ್ಲು ಇಳ್ಕೊಂಡು ನೀವು ಕೆಳಗಡೆ ಬಂದರೆ ಮೆಡಿಟೇಷನ್ ರೂಮ್ ಇದೆ. ಅಲ್ಲಿ ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿದರೆ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗುತ್ತೆ. ದೇವರ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಸುತ್ತಾಡಿಕೊಂಡು ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಪಾರ್ಕಿಗೆ ಬಂದ್ವಿ. ಬೇಸಿಗೆ ಆಗಿರೋದ್ರಿಂದ ಅಷ್ಟೊಂದು ಹಚ್ಚ ಹಸಿರು ಅಂತ ನಿಮಗೆಲ್ಲಿ ಕಾಣ ಸಿಗಲ್ಲ. ಪಾರ್ಕ್ ಅಂದಮೇಲೆ ನಮಗೆ ಏನಾದರೂ ಊಟ ತೊಗೊಂಡು ಹೋಗ್ಬೇಕಂತ ಆಸೆ ಇತ್ತು. ಈ ಥರ ಮೊಸರನ್ನ, ಚಿತ್ರಾನ್ನ, ಒಂದು ಕಾಳು ಪಲ್ಯ, ಆಮೇಲೆ ಸ್ಯಾಲೆಡು, ಚಪಾತಿ ಈ ಥರ ಎಲ್ಲ ಕಟ್ಕೊಂಡು ಹೋಗಿದ್ವಿ. ನಾನು, ಅಮ್ಮ, ನನ್ನ ಮುದ್ದು ಅಳಿಯ ಮೂರು ಜನ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಅಲ್ಲಿ ಪಾರ್ಕಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.